ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಮತ್ತು ಜೈ ಹಿಂದ್ ಎಲ್ಲರಿಗೂ, ಬೆಳಗಿನ ಶುಭೋದಯ. ಇವತ್ತು ಏನಪ್ಪ ಅಂದ್ರೆ ವ್ಲಾಗ ಇವತ್ತೈತಲ್ಲ, ನಾವು ಒಂದುನೂರ ಎಂಬತ್ತು ಕಿಲೋಮೀಟ್ರ ನಮ್ದು ರನ್ನಿಂಗ್ ಐತಿ ನಮ್ಮ ಗಾಡಿದ ಮತ್ತು ನಮ್ದು. ಏನಂದ್ರೆ ಅಲ್ಲಿ ಮಟ್ಟ ನಾವು ಹೋಗೋದಿದ್ದೀವಿ, ಅದು ಕೂಡ ಎಚ್ ಎಫ್ ಡಿ ಲಕ್ಸ್ ಒಳಗೆ ಅಲ್ಲಿ ತೋರಿಸ್ತೀವಿ ನೋಡ್ರಿ. ಲೊಕೇಶನ್ ನೋಡ್ರಿ, ಆಲ್ರೆಡಿ ನೀವು ಒನ್ ಸೆವೆಂಟಿ ಫೈವ್ ಅಂದ್ರೆ ಮನೆಯಿಂದ ಬನ್ನಿ ಆಗಲೇ ಐದು ಕಿಲೋಮೀಟ್ರ್ ಆಗೈತಿ. ಇಲ್ಲಿ ನೋಡ್ಬೋದು ಲೊಕೇಶನ್ ಎಲ್ಲ ಇಟ್ಟೈತಿ. ಇಲ್ಲಿಂದ ಐತಲ್ಲ ಬೆಳಗಾವಿಯಿಂದ ಬಾಗಲಕೋಟ್, ಬಾಗಲಕೋಟಿಂದ Gudur, ಈ ರೀತಿ ನಮ್ದು ಜರ್ನಿ ಐತಿ ಸ್ನೇಹಿತರೆ. ಆ ಜರ್ನಿ ಐತಲ್ಲ ಈ ಇವತ್ತು ಏನಾಗ್ತೈತಿ ಮತ್ತು ಇವತ್ತು ನಂದು ಎಕ್ಸ್ಪೀರಿಯನ್ಸ್ ಐತಲ್ಲ ಈ ಗಾಡಿ ಮೇಲೆ ನಾ ಹೆಂಗೆ ಹೋಗ್ತೀನಿ ಏನಿಲ್ಲ ಅದ್ರ ಬಗ್ಗೆ ಈ ವ್ಲಾಗ. ಮತ್ತು ಐತಲ್ಲ ಈ ವ್ಲಾಗ ತಾವು ಕೊನೆವರೆಗೂ ನೋಡಿ ಎಂಜಾಯ್ ಮಾಡ್ತೀರಿ ಅಂತೇಳಿ ನಾ ಭಾವಿಸ್ತೀನಿ. ಮತ್ತು ಬರ್ರಿ, ಮತ್ತೆ ಹೋಗೋಣ, ಮತ್ತೆ ನೋಡೋಣ ಅಂತ. ಆಲ್ರೆಡಿ ಐತಲ್ಲ ನಮ್ಗೆ ಬೆಳಗಾವಿಯಿಂದ ಇನ್ನೂ ಆರುನೂರ ಅರವತ್ತ್ಮೂರು ಕಿಲೋಮೀಟ್ರ್ ಬೇಕು ನಾವು ಹೋಗಿ ತಲುಪಾಕ. ತೊಂಬತ್ತೆರಡು ಕಿಲೋಮೀಟ್ರ್ ಸ್ಟೇಟ್ ಐತಿ. ಇಂಥವು ರೈಡ್ ಮಾಡೋಕ್ಕೆಲ್ಲ ನನಗಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಯಾಕಂದ್ರೆ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಹುಡುಗನ ಕನಸು ಇರ್ತೈತಿ, ಒಂದು ಯಾವ್ದ್ರ ಹೆವಿ ಸಿ ಸಿ ಗಾಡಿ ತೊಗೋಬೇಕು, ಅದು ಗಾಡಿ ತೊಗೊಂಡೈತಲ್ಲ long ride ಹೋಗ್ಬೇಕು, ಲಡಾಖ್ ಅಂತ ಸಾಹಸಮಯ ರೈಡ್ ಮಾಡ್ಬೇಕಂತೇಳಿ. ಇದೇನಂದ್ರೆ ಭಾಳ ಆಫ್ಟರ್ ಲಾಂಗ್ ಟೈಮ್ ಅಂತ ಹೇಳ್ಬೋದು ನಾವು. ಆಫ್ಟರ್ ಲಾಂಗ್ ಟೈಮ್ದಾಗ ಈ ರೈಡಿಂಗ್ ನಾವು ಸ್ಟಾರ್ಟ್ ಮಾಡೀವಿ. ಅಂದ್ರೆ ನನಗೆ ನೆನಪಿಲ್ಲ ಅಷ್ಟು ಸರಿಯಾಗಿ, ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಏನರ ಇಷ್ಟು ಮುನ್ನೂರ ಮೂವತ್ತು ಕಿಲೋಮೀಟ್ರ್ದಾಗ ಹಂಗೇನ್ರ ಈ ಬೈಕ್ ಮೇಲೆ ಐತ್ಲ ರೈಡ್ ಮಾಡಿದ್ನಿ. ಈಗ ಮತ್ತೆ ಐತಲ್ಲ ಆ ಟೈಮ್ ಬಂದೈತಿ, ಮತ್ತು ಇಂಥದ ಒಂದು long ride ಮಾಡುವಂಥದ್ದು. ಇದೆಲ್ಲ ಟೋಟಲ್ ನೀವು ಬೈಕ್ ರೈಡಿಂಗು ನೋಡ್ಬೋದು. ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಹನ್ನೊಂದು ಐತಿ. ಈಗ ನೋಡ್ಬೋದು ಬೆಳಗಾವಿ ಏರ್ಪೋರ್ಟ್ ಕಡೆ ಬಂದು ನಾವು. ಆ ಬೆಳಗಾವಿ ಏರ್ಪೋರ್ಟ್ ನೋಡ್ರಿ ಹೆಂಗೈತಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದು ನೋಡೋದ್ರಾಗ ಖುಷಿ, ಏರ್ಪೋರ್ಟ ಪ್ಲೇನ್ ಇದ್ದಂಗೆ ಐತಿ. ಇಲ್ಲೂ ಒಂದು ಐತಿ ನೋಡ್ರಿ ಏರ್ಪೋರ್ಟ, ಇದು ಬೆಳಗಾವಿ ಏರ್ಪೋರ್ಟ. ಈಗ ನಾವು ಸದ್ಯಕ್ಕೆ ಐತ್ಲ ಏರ್ಪೋರ್ಟ್ ಎಲ್ಲ ದಾಟೀವಿ. ಬೆಳಗಾವಿ ಏರ್ಪೋರ್ಟ್ ಭಾಳಷ್ಟು ಊರುಗಳು ದಾಟ್ಕೊಂಡ್ ಬಂದು ನಾವು ಬೆಳಗಾವಿಯಿಂದ ಆಲ್ಮೋಸ್ಟ್ ಈ ಮುದ್ಕಾ, ಶಿಂದೋಳಿ, ಸುಳೆಬಾವಿ ಎಲ್ಲ ಊರದೆಲ್ಲ ನಾವು ದಾಟ್ಕೊಂಡು ಬಂದು. ಇದೈತ್ಲ ಬೆಳಗಿನ ಟೈಮ್ದಾಗೂ ಐತ್ಲ ಹಿಂಗೆ ರೈಡಿಂಗ್ ಮಾಡಾಕಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಯಾಕಂದ್ರೆ ವಾತಾವರಣ ಎಲ್ಲ ಮಸ್ತ್ ಇರ್ತೈತಿ, ಯಾರು ಜನನೂ ಅಷ್ಟು ಇರಲ್ಲ, ಎಲ್ಲ ಶಾಂತ ಸುಂದರ ಇರ್ತೈತಿ. ಮತ್ತು ಎಲ್ಲ ವಾಕಿಂಗ್ ಮಾಡ್ತಿರ್ತಾರೆ, ಅಂಥದ್ರಾಗ ಎಲ್ಲ ತಂಪಾದ ಗಾಳಿ ಬರ್ತಿರ್ತೈತಿ. ಅಂಥ ತಂಪಾದ ಗಾಳಿದಲ್ಲಿ ಹಿಂಗೈತ್ಲ ರೈಡಿಂಗ್ ಮಾಡ್ಕೊಂತ ಹೋಗೋದು ಒಂಥರ ಖುಷಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಮಜಾ ಬರ್ತೈತಿ. ಇದೈತ್ಲ ಯಾರಾದರೂ ರೈಡಿಂಗ್ ಮಾಡುತ್ತಾ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ, ಬೆಳಗಿನ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅವ್ರಿಗೆ ಗೊತ್ತಿರ್ತೈತಿ ಎಷ್ಟು ಸುಖವಾಗಿರ್ತೈತೆ ಅಂತೇಳಿ ಆ ರೈಡಿಂಗ. ಈಗ ಐತ್ಲ ನನಗೂ ಹಂಗಾಗತೈತಿ, ಭಾಳ ಅಂದ್ರೆ ಭಾಳ ಮಸ್ತ್ ಅನ್ಸತೈತಿ. ಮತ್ತೇನಂದ್ರೆ ಇದೈತ್ಲ ಇದ ರೈಡಿಂಗ್ ಮುಗಿದ್ಮೇಲೆ ಭಾಳಷ್ಟು ಪ್ಲ್ಯಾನ್ ಅದಾವ ಅಲ್ಲೇ ಹೋದ್ಮೇಲೆ ಊರಿಗೆ ವ್ಲಾಗ್ ಮಾಡ್ಬೇಕಂತೇಳಿ ಅಲ್ಲಿ ಇಲ್ಲಿ ಹೋಗಿ ಅದು ಕೂಡ ಈ ವ್ಲಾಗ್ದಾಗ ಬರ್ತಾವ, ಅದು ಕೂಡ ನೀವು ನೋಡಕ್ಕೆ ನಿಮ್ಗೆ ಸಿಗ್ತೈತೆ ಅಂತೇಳಿ ನಾ ಈ ಮುಖಾಂತರ ಹೇಳ್ತೀನಿ. ಮತ್ತು ಅದು ಕೂಡ ನೀವು ನೋಡ್ರಿ, ಮತ್ತು ನೋಡಕ್ಕೆ ರೆಡಿ ಆಗಿರಿ. ನಾನು ಕೂಡ ಈ ರೈಡ್ ಮುಗಿಸಿದ್ಮೇಲೆ ಈ ವ್ಲಾಗ್ ಎಂಡ್ ಆದಮೇಲೆ ನೆಕ್ಸ್ಟ್ ವೀಡಿಯೋನು ಕೂಡ ಬರ್ತೈತಿ, ಅದು ಎತ್ರ ಬಗ್ಗೆ ಅಂತೇಳಿ ನಿಮ್ಗೆ ಮುಂದೆ ಗೊತ್ತಾಗ್ತೈತಿ. ಇದ್ರ ಹಿಂದೊಂದು K S R T C bus ಬರತೈತಿ, ಅದಕ್ಕೊಂದು ಸ್ವಲ್ಪ ಜಾಗ ಬಿಟ್ಬಿಡೋನು, ಹೋಗ್ಬಿಡ್ತಾನ. ಇಲ್ಲಂದ್ರೆ ಆಯ್ತಲ್ಲ ಮತ್ತು ಹೈವೇ ಟೇ ಓವರ್ಟೇಕ್ ಮಾಡಕ್ಕೆ ಹೋಗಿ ಏನ್ರ ಮಾಡೋದು ಬೇಡ.
ಆದ್ರೆ ಈಗ ಎಂಬತ್ತೊಂದು ಕಿಲೋಮೀಟ್ರ್ ಆಗೈತಿ. ಇನ್ನು ಎಪ್ ಎಂಬತ್ತೊಂದು ಕಿಲೋಮೀಟ್ರ್ ಇದ ರೋಡ್ ಸ್ಟ್ರೇಟ್ ಇಟ್ಕೊಂಡು ಹೋಗ್ಬೇಕು. ಅವಾಗ ಈ ರೋಡ್ ಎಂಡ್ ಆಗ್ತೈತಿ. ಆಮೇಲೆ ಇಲ್ಲ ನಾವು ಯಾವ್ದು ತೊಗೋಬೇಕು, ರೈಟ್ ತೊಗೋಬೇಕು. ಟರ್ನಿಂಗ್ಸ್ ಎಲ್ಲ ಬರ್ತಿರ್ತಾವ, ಅದು ಕೂಡ ನೋಡಾಕ ಭಾಳ ಅಂದ್ರೆ ಭಾಳ ಮಜಾ. ಮತ್ತು ಈ ಜರ್ನಿ ಒಳಗೆ ಭಾಳ ಅಂದ್ರೆ ಭಾಳ ಥ್ರಿಲ್ಲಿಂಗ್ ಕೂಡ ಇದಾಗಿರ್ತೈತಿ. ಯಾಕಂದ್ರೆ ಭಾಳ ಕೆಟ್ಟ ಟರ್ನಿಂಗ್ಸ್ ಎಲ್ಲ ಬರ್ತಾವೆ ಹಿಂಗೆ ಹಿಂಗೆ ಊಟನ ಅವೆಲ್ಲ ಬಂದಾಗ ಭಾಳ ಕೆಟ್ಟ ನೋಡ್ಬೋದು. ಈಗ ಬಸ್ ನೋಡ್ರಿ ಹೆಂಗೆ ಬರ್ತೈತಿ ಘಾಟ್ ಸೆಕ್ಷನ್ದಾಗ. ಇಲ್ಲೆಲ್ಲ ಭಾಳ ನಾವು ಹುಷಾರ್ಲೆ ಹೊಡಿಬೇಕು ಗಾಡಿ, ಯಾಕಂದ್ರೆ ಗಾಡಿ ಎಲ್ಲ ಸ್ಪೀಡ್ದಾಗ ಇರ್ತಾವ. ಒಂದೊಂದು ಸಲ ಕ್ಲಚ್ ಆಗಲಿ ಸ್ಟೇರಿಂಗ್ ಆಗಲಿ ಕೈ ಎಲ್ಲ ಹಿಡಿಯಲ್ಲ ಅಂಥ ಟೈಮ್ದಾಗ ಐತ್ಲ ಇಂಥವೆಲ್ಲ ಆಕ್ಸಿಡೆಂಟ್ ಘಟನೆ ನಡೀತಾವ. ಫ್ರೆಂಡ್ಸ್, ಈಗ ನಾವು ಗಾಡಿನ ನಿಲ್ಸಿವಿ. ಯಾಕೆ ನಿಲ್ಸಿವಿ ಅಂದ್ರೆ ಬರೋಬ್ಬರಿ ನೂರ ಎಂಬತ್ತು ಕಿಲೋಮೀಟ್ರ್ ಇತ್ತು. ನೂರ ಎಂಬತ್ತು ಕಿಲೋಮೀಟ್ರ್ ಇದ್ದಿದ್ದೈತಲ್ಲ, ಈಗ ನೂರ ಮೂವತ್ತು ಕಿಲೋಮೀಟ್ರ್ ಉಳ್ದೈತಿ ಇನ್ನು ನಾವು ಹೋಗೋದು. ಅದ್ರ ಸಂಬಂಧ ಫಿಫ್ಟಿ ಕಿಲೋಮೀಟ್ರ್ ಆದಮೇಲೆ ಗಾಡಿ ನಿಲ್ಲಿಸ್ಬೇಕು. ಎದಕ್ಕಂದ್ರೆ ಸ್ವಲ್ಪ ಇಂಜನ್ ಭಾಳ ಭಾಳ ಹೀಟಾಗಿ ನೋಡ್ಬೋದು ಎಷ್ಟು ಗರಂ ಆಗೈತಿ. ಯಾವುದೇ ಇಂಥವು ಇಷ್ಟು ಸಣ್ಣ ಸಿ ಸಿ ಗಾಡಿ ಇರ್ತಾವಲ್ಲ, ಎಚ್ ಎಫ್ ಡಿಲೆಕ್ಸ್ ಇವು ಯಾರ ನೀವು ಭಾಳ ಗಾಡಿ ಓಡಿಸ್ತಿದ್ರೆ ನಿಮ್ಗೆ ಗೊತ್ತಿದ್ರೆ ನಿಮಗೆ ಗೊತ್ತಿರ್ತೈತಿ. ಗೊತ್ತಿಲ್ಲ ಅಂದ್ರೆ ನೀವು ಭಾಳ ಲಾಂಗ್ ಡ್ರೈವ್ ಮಾಡ್ತೀರಿ ಅಂದ್ರೆ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಹಂಗೇನಾರ ಹೋಗ್ತೀರಿ ಅಂದ್ರೆ ಫಿಫ್ಟಿ ಕಿಲೋಮೀಟರ್ಸ್ ಗಾಡಿ ನಿಲ್ಲಿಸಿ ಮುಂದೆ ಹೋಗ್ರಿ. ಯಾಕಂದರೆ ಮುಂದೆ ಏನು ಪ್ರಾಬ್ಲಮ್ ಬರಲ್ಲ ಮತ್ತು ಇಂಜನಿಗೂ ಏನು ಭಾಳ ಪೆಟ್ಟು ಬೀಳಲ್ಲ. ಗಾಡಿನ ಸ್ವಲ್ಪ ನಿಲ್ಲಿಸಿ ಒಯ್ದ್ರೆ ಚಲೋ ಅನಿಸ್ತೈತಿ. ಅದಕ್ಕೈತಲ್ಲ ನಿಲ್ಲಿಸಿದ್ನಿ. ಮತ್ತು ಐತಲ್ಲ ನನಗೆ ಇನ್ನೊಂದು ಬಂದಿತ್ತು, ಇದೊಂದು ಬಂದಿತ್ತು. ಕಬ್ಬು ಅಷ್ಟು ಬೆಳ್ದಾರ. ಏನು ನಿಮಗೂ ಏನು ಕಬ್ಬು ಬೇಕೇನು ಹೇಳ್ರಿ. ಮತ್ತು ಕಬ್ಬು ಇಲ್ಲಿಂದ ಕಿತ್ಕೊಂಡ್ ಬಂದ್ಬಿಡ್ತೀನಿ, ಗಾಡಿಯಿಂದ ಕಟ್ಬಿಡ್ತೀನಿ. ಗಾಡಿಯಿಂದ ಯಾರೂ ಇಲ್ಲ, ಜಾಗನೂ ಖಾಲಿ ಐತಿ. ಹೇಳ್ರಿ, ಕಬ್ಬು ತೊಗೊಂಬಂದ್ಬಿಡ್ತೀನಿ ನೋಡ್ರಿ ಇಲ್ಲಿಂದ. ಇಲ್ಲಿ ನಾನು ಮತ್ತು ನನ್ನ ಗಾಡಿ ಅವ್ರು ಅಷ್ಟೇ. ಇಷ್ಟು ರೈಡ್ ಒಳಗೆ ನೋಡ್ಬೋದು ಯಾವ ರೀತಿ ರೋಡೆಲ್ಲ. ಇದು ಎಕ್ಸ್ಪೀರಿಯನ್ಸ್ ಭಾಳ ಕೆಟ್ರಿ ಇದೆಲ್ಲ long ride. ಮತ್ತು ಅದ್ರಾಗ ಇಲ್ಲ ನೀವು ಸೋಲೋ ಮಾಡ್ತಿರಲ್ಲ, ಅದಕ್ಕೆ ಅದು ಫೀಲಿಂಗ್ಸ್ ನನ್ನ ಮುಂದೆ ಕೇಳಾಕೋಬೇಡ್ರಿ. ಅದು ಅಲ್ಟಿಮೇಟ್ ಫೀಲಿಂಗ್. ಯಾಕಂದ್ರೆ ನೀವು ಮತ್ತು ನಿಮ್ಮ ತಲೆ ಅಷ್ಟೇ ಇರ್ತೈತಿ. ಅದಕ್ಕೆ ಐತಲ್ಲ ಸೂಪರ್ ಅಂದ್ರೆ ಸೂಪರ್. ನಾವು ಯರಗಟ್ಟಿ ಹೋಗೋ ಮಾರ್ದಾಗ ಒಂದು ಕರೆಯಮ್ಮ ಅಂತೇಳಿ ಒಂದು ದೇವಸ್ಥಾನ ಐತಿ. ಆ ದೇವಸ್ಥಾನ ಕೂಡ ನಮ್ಮ ಕಡೆ ಈಗ ಗಾಡಿ ನಿಲ್ಲಿಸಿ ನಾವು ದರ್ಶನ ಎಲ್ಲ ಮಾಡ್ಕೊಂಬಂದು ನೋಡ್ಬೋದು, ಸ್ಕ್ರೀನ್ ಮೇಲೆ ಬರತೈತಿ. ಅದ ಪ್ರತಿಯೊಬ್ಬರು ಐತಲ್ಲ ಇಲ್ಲಿಂದ ಹೋಗುತ್ತಾಗ ಕರಿಯಮ್ಮ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಎಲ್ಲ ಹೋಗ್ತಾರ. ಇದು ಇದ್ದಂಗೆ ಐತಿ. ನಾನು ಕೂಡ ಭಾಳ ಯರಗಟ್ಟಿಗೆ ಹೋಗ್ತಾಗ ಭಾಳಷ್ಟು ಮಂದಿ ನೋಡೀನಿ. ಎಲ್ಲರೂ ಇಲ್ಲಿ ಗಾಡಿ ನಿಲ್ಲಿಸಿ ಕಾರ ನಿಲ್ಲಿಸಿ ಹಾರ ಎಲ್ಲ ಹಾಕ್ಕೊಂಡು ಎಲ್ಲ ಹೋಗ್ತಾರ. ಮತ್ತು ನೋಡ್ಬೋದು ಈ ರೀತಿ ಇತ್ತು ಇವತ್ತು ಜರ್ನಿ. ಮತ್ತು ನಮ್ಮ ಕರಿಯಮ್ಮ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಎಲ್ಲ ಮಾಡ್ಬಂದು ಮತ್ತು ಇವತ್ತು R C B match ಕೂಡ ಐತಿ. ನಾ ಕರಿಯಮ್ಮ ತಾಯಿ ಕಡೆ ಬೇಡ್ಕೋತೀನಿ. ನಮ್ದು R C B ಐತ್ಲ ಹದಿನೆಂಟು ವರ್ಷದ ಕನಸು ಇವತ್ತು ನನಸಾಗ ನನಸು ಹಂಗಂಗೆ ಮಾಡ್ತಾಯಿ ಅಂತೇಳಿ ಇವತ್ತು ತಾಯಿ ಕರೆಯಮ್ಮನ ಕಡೆ ನಾ ಬೇಡ್ಕೋತೀನಿ. ಏನು ಅಲ್ಲಿ ಹೋದಾಗ ಕೂಡ ನಾ ಏನು ಬೇಡ್ಕೊಂಡಿಲ್ಲ, ಆದರೆ ಈಗ ಬೇಡ್ಕೋತೀನಿ ನಿಮ್ಮ ಮುಂದೆ ಕೂಡ, ಆ ತಾಯಿ ಮುಂದೆ ತಾಯಿ ಕಡೆ ಕೂಡ. ಈ ಸಲ ಹದಿನೆಂಟು ವರ್ಷ ಆದಮೇಲೆ ನಾವು ಫೈನಲ್ಗೆ ಬಂದೀವಿ. ಫೈನಲ್ಗೆ ಬಂದ್ರ ಸಲಾಗ ನಮ್ಗೈತ್ಲ ಈ ಸಲಾರ ಕಪ್ಪ ದರ್ಶನ ಮಾಡೋಂಗ ಕಪ್ಪ ಸಿಗೋಂಗೆ ಮಾಡ್ತಾಯಿ, ಮತ್ತು ಕಪ್ ಸಿಗಲಿ ನಮಗೆ, RCB ಗೆಲ್ಲಿ ಅಂತೇಳಿ ನಾನು ಕೂಡ ದೇವರಲ್ಲಿ ಬೇಡ್ಕೋತೀನಿ. ಗೆದ್ರೆ ಭಾಳ ಖುಷಿ ಆಗ್ತೈತಿ. ಅದು ಖುಷಿಗೆ ಏನು ಶಬ್ದಗಳಿರಲ್ಲ, ಮತ್ತು ಅದು ರಿಯಾಕ್ಟ್ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ ಇರ್ತೈತಿ ಎಲ್ಲರಿಗೂ RCB ಅಭಿಮಾನಿಗಳಿಗೆ. ಇವತ್ತಿರಲಿ, ಇವತ್ತು RCB final ಐತಿ, ಗೆಲ್ಲಿ ಅಂತ ಹೇಳ್ತೀನಿ. ಮತ್ತು ಈಗ ದರ್ಶನ ಎಲ್ಲ ಆತ, ಈಗ ಐತ್ಲ ಮತ್ತೆ ನಮ್ಮ ಜರ್ನಿ ಮುಂದುವರ್ಸೋನು ಬರ್ರಿ. ಟೈಮು ಒಂಬತ್ತುವರೆ ಆಗಿ ಬಂತು. ಅದಕ್ಕಾಗಿ ನೋಡ್ಬೋದು ಈಗ ವಾತಾವರಣ ಮತ್ತೆ ಚೇಂಜ್ ಆಗೈತಿ ಎಲ್ಲ. ಇದೆ ಒಂಥರ ರಾಜಸ್ಥಾನ್ ಬಂದರ್ಗತೆ ಅನ್ಸತೈತಿ ಯಾಕೋ. ಇದು ನೋಡ್ರಿ, ಇಲ್ಲೆಲ್ಲ ಮರುಭೂಮಿಗತೆ ಕಾಣತೈತಿ ನನಗೆ ಇಲ್ಲೆಲ್ಲ ಇದು. ಮತ್ತೆ ಇತ್ಲ ನಮ್ಮ ಬೆಳಗಾವಿ ಮಣ್ಣು ಇರ್ತೈತ್ಲ, ಅದು ಕೂಡ ಚೇಂಜ್ ಆತ. ಮತ್ತು ಇಲ್ಲಿ ಬಂದ್ಮೇಲೆ ಇತ್ಲ ಸ್ವಲ್ಪ ಸ್ಮೆಲ್ ಕೂಡ ಬೇರೆದ ಬರಾಕ ಚಲೋ ಆತ. ಅಂದ್ರೆ ನಮ್ಗೆ ಗೊತ್ತಾತ ಆಗಲಿ ನಾವು ಬೆಳಗಾವಿ ಬಿಟ್ಟು ಅಂತೇಳಿ. ಇದು ನಾಷ್ಟಾ ಮನ್ಯಾಗ ಆರು ಗಂಟೆಗೆ ನಾನು ನಾಷ್ಟಾ ಮಾಡಿ ಬಂದೀನಿ. ಮನ್ಯಾಗ ಆರು ಗಂಟೆಗೆ ನಾನು ನಾಷ್ಟಾ ಮಾಡಿ ಬಂದೀನಿ. ಈಗ ಐತ್ಲಲ್ಲ ಚಾ ಏನಾರ ಕುಡಿಬೇಕು. ಇಲ್ಲೆಲ್ಲ ಅಂಗಡಿ ಸಿಗುವಲ್ಲು ಸದ್ಯಕ್ಕೆ, ಹಂಗೆ ಹೊಂಟೈತಿ. ಅಂಗಡಿ ಎಲ್ಲರ ಸಿಕ್ಕರೆ ಐತ್ಲ ಚಾ ಒಂದು ಕುಡಿಬೇಕು, ಚಾ ಒಂದು ಕುಡಿಯೋಣ ಅಂತ. ಜಸ್ಟ್ ನೀವು ವ್ಯೂ ಎಂಜಾಯ್ ಮಾಡಿರಿ. ನಾನು ಸ್ವಲ್ಪ ಇದು ಸಿನಿಮ್ಯಾಟಿಕ್ ಒಳಗೆ ಹಾಕ್ತೀನಿ, ನೋಡ್ಕೋರಿ. ನನಗೆ ಈ ರೀತಿ ಮೋಟೋ ವ್ಲಾಗಿಂಗ್ ಮಾಡ್ಬೇಕಂದ್ರೆ ಭಾಳ ನೆನಪಾಗೋದಂದ್ರೆ ಯಾರಂದ್ರೆ ನಮ್ಮ ಕಿತ್ತಡಿ ಕಿರಣ್ ಮತ್ತು ಟಿಪಿಕಲ್ ಕನ್ನಡಿಗ. ಯಾಕಂದ್ರೆ ಅವ್ರು ಚಲೋ ತಮ್ಮ ವೀಡಿಯೋ ಮಾಡ್ತಾರೆ, ಅವ್ರಿಗೆಲ್ಲ ಈ ಭಾಳ ಎಕ್ಸ್ಪೀರಿಯನ್ಸ್ ಇದ್ರ ಬಗ್ಗೆ, ಮೋಟೋ ವ್ಲಾಗ್ ಹೆಂಗೆ ಮಾಡಬೇಕು, ಹೆಂಗೆ ಮಾತಾಡಬೇಕು ಅಂತೇಳಿ ಅವ್ರು ಭಾಳ ವರ್ಷದಿಂದ ಮಾಡತ್ತಾರ. ಅವ್ರಿಗೆ ಅದ್ರ ಬಗ್ಗೆ ಭಾಳ ನಾಲೆಜ್ ಐತಿ. ಇಲ್ಲ ನನಗೂ ಐತ್ಲ ಹಿಂಗೆ ಲಾಂಗ್ ಡ್ರೈವ್ ಮಾಡಿದ್ಮೇಲೆ ನನಗೂ ಐತ್ಲ ಭಾಳ ಅಂದ್ರೆ ಭಾಳ ಮೋಟೋ ವ್ಲಾಗಿಂಗ್ ಭಾಳ ಇಷ್ಟ ಆಗತೈತಿ. ಈ ರೀತಿ ಗಾಡಿ ಗಾಡಿ ಮೇಲೆ ಹೋಗೋದು, ಗಾಡಿ ಒಳಗೆ ಮಾತಾಡ್ಕೊಂಡು ಹೋಗೋದು ನಮ್ಮ ನಾವು, ಮತ್ತು ಅದ್ರಾಗ ನೀವು ಎಲ್ಲ ಇಷ್ಟಪಡ್ತಿರಲ್ಲ, ಅದನ್ನು ಭಾಳ ಭಾಳ ಖುಷಿ ಕೊಡ್ತೈತಿ ನಮಗೆ. ಅಜ್ಜಾರ, ಗೂಡ್ರಿಗೆ ಹೋಗ್ಬೇಕಂದ್ರೆ ಹೆಂಗೆ ಹೋಗ್ಬೇಕ್ರಿ?
ಹೋರಿ.
ಗೂಡ್ರಿಗೆ ಗೂಡ್ರು ಗೂಡ್ರಿಗೆ ಹೆಂಗೆ ಹೋಗ್ಬೇಕ್ರಿ?
ಹೆಂಗೆ ಹೇಳ್ರಿ? ಗೂಡ್ರಿಗೆ ಕೆರಗೆ ಹೋಗುದ್ರಿ ನೀವು.
ಹಿಂಗೆ ಕೆಳಗೆ ಹೋಗಿ ಸ್ಟೇಟ್ ಹೋಗೋದ್ರಿ?
ಹ್ಞೂ ರೀ.
ಈ ಟೀ ಅಲ್ರ ಚಾ ಕುಡಿಯಾಕ ಅಂಗಡಿ ಅಲ್ರ ಅದಾವ್ರಿ ಇಲ್ಲಿ?
ಏ ಐತೆ ಹೋಗ್ರಿಪ್ಪ.
ಅಲ್ಲಿ ಐತ್ರಿ, ಮುಂದೆ ಐತ್ರಿ,
ಈಗ ಅದೇ ಅದಾವ ಹೋಗ್ರಿ, ರಗಡ್ ಅದಾವ.
ರಗಡ್ ಅದಾವ್ರಿ.
ಹ್ಞೂ.
ಇಲ್ಲೇ ಅಲ್ಲಿಂದ ಎಲ್ಲಿ ಇಲ್ಲಿ ಒಂದು ಅಂಗಡಿ ಇಲ್ರಿ?
ಅದು ಏಕದಮ್ ಕ್ಯಾರಿಗೆ ಹೋದ ಅಥವಾ ಗೂಡ್ರಿಗೆ ಹೋಗ್ತದೆ.
ಹೋಗ್ತಿದ್ಲ ರೀ.
ಹಾಂ.
ಆಯ್ತು ತಗೋರಿ, thanks ರೀ. ಬರ್ರಿ, ಬರ್ತೀವಿ ರೀ.
ಆರಾಮ ನೋಡಿ.
A few moments later.
ಎಂಥ ರೋಡ್ ಬಂದೈತದು, ಹಾಳು ಮೂಡು ರೋಡ, ದರಿದ್ರ ರೋಡ. ಏ ಸರಿ ರೋ ಮಾರಾಯ, ಯಾಕೆ ಅಡ್ಡಾಡಿ ಬರ್ತಿ? ಸರಿ, ಓಕೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಬಂದೈತೆ ನಮ್ದು ರೋಡ. ಅಷ್ಟು ಮಟ್ಟ ಎಲ್ಲ ಮೇನ್ ರೋಡ್ ಮೇಲೆ, ಹೈವೇ ಮೇಲೆ ಮಸ್ತ್ ಬಂದಿದ್ದು. ಅಂಥದ್ರಾಗ ಇಂಥ ರೋಡ್ ಬಂತಂದ್ರೆ ನನ್ನ ತಲೆ ಒಂದು ಸ್ವಲ್ಪ ಆಫ್ ಆಗ್ಬಿಡ್ತೈತಿ. ಯಾಕಂದರೆ ಇಂಥ ರೋಡ್ ಮೇಲೆ ನಾ ಬೋರ್ ಆಗ್ಬಿಡ್ತೀನಿ ಗಾಡಿ ಹೊಡ್ಯಾಕ. ಅದಕ್ಕೆ ಅದು ಬಿಟ್ಟರೆ ಎಲ್ಲ ಓಕೆ ಐತಿ.
ಈ ರೋಡ್ದಾಗ ನಾ ಮೊದಲು ಬಂದಿನ ಅನ್ಸತೈತಿ. ತ್ರೀ ಹಂಡ್ರೆಡ್ ಮೀಟ್ರ್ ಆದಮೇಲೆ ಮತ್ತೆ ಐತ್ಲ ನಮಗೆ ಲೆಫ್ಟ್ ತೊಗೊಳೋದೈತಿ, ಲೆಫ್ಟ್ ಒಂದು ತೊಗೋಬೇಕು. ಮತ್ತು ಐವತ್ತು ಕಿಲೋಮೀಟ್ರ್ ಆದಮೇಲೆ ಮತ್ತೆ ಬ್ರೇಕ್ ತೊಗೊಂಡಿನಿ. ಈ ರೀತಿ ಐತಿ ಗಾಡಿದೆಲ್ಲ ಕಂಡೀಷನ್. ಯಾಕೋ ಸ್ವಲ್ಪ ಚೈನ್ದು ಅವಾಜ್ ಬರತೈತಿ, ಟಕ್ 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 ಅಂತೇಳಿ. ಅದಷ್ಟು ಬಿಟ್ಟರೆ ಐತ್ಲ ಎಲ್ಲ ಓಕೆ ಐತಿ. ಎಲ್ಲೂ ಕೈ ಕೊಟ್ಟಿಲ್ಲ ಅಂದ್ರೆ ಚಲೋ ಆತ. ಈಗ ಇನ್ನೂ ಅರವತ್ತೊಂಬತ್ತು ಕಿಲೋಮೀಟ್ರ್ ಐತಿ ನಮ್ಮ ಜರ್ನಿ. ಆದಷ್ಟು ಆದಷ್ಟು ಮುಗ್ಸೋದೈತಿ, ಮುಗ್ಸೋಣಂತ. ಇಲ್ಲೇ ಒಂದು ಅಂಗಡಿ ಐತಿ, ಅಲ್ಲಿ ಒಂದು ಸ್ವಲ್ಪ ಚಹಾ ಕುಡಿನು, ಚಹಾ ಕುಡ್ದು ಹೋಗೋಣಂತ. ಅಂಕಲ್ ರೀ ಚಹಾ ಐತ್ರಿ?
ಚಾಯ್
ನಾಷ್ಟ ಏನರ ಐತ್ರಿ?
ನಾಷ್ಟಾದಿಲ್ಲ, ಚಹಾ ಬಿಸ್ಕಿಟ್.
ನಾಷ್ಟ ಇಲ್ಲ, ಚಹಾ ಬಿಸ್ಕಿಟ್ ರೀ. ಒಂದು ಚಹಾ ಮತ್ತು ಒಂದು ಬಿಸ್ಕಿಟ್ ಕೊಡಿರಿ ಸ್ನೇಹಿತರೆ. ಒಂದು ಚಹಾ ಮತ್ತು ಒಂದು ಬಿಸ್ಕಿಟ್ ಕುಡಿಯೋನು. ಮತ್ತು ಇಲ್ಲ ಅಷ್ಟಿಂದ ಮತ್ತೆ ಹೋಗೋಣಂತ. ಗುಡ್ರಿಗೆ ಹೋಗಿ ಹಿಂಗೆ ಹೋಗ್ತಿಲ್ಲ ರೀ ರೋಡ್?
ಹಾಂ, ಹೋಗ್ತಾರೆ.
ಓಕೆ ಸ್ನೇಹಿತರೆ ನೋಡಿರಿ, ಒಂದು ಟೀ ಒಂದು ಬಿಸ್ಕೆಟ್ ಅಷ್ಟು ಕುಡ್ದು ಮತ್ತೆ ಹೋಗ್ತೀವಿ. ನೋಡ್ಬೋದು ನಮ್ಮ ರಾಬರ್ಟ್ ಹೆಂಗೆ ನಿಂತೈತಿ. ಓಕೆ, ಈಗ ಟೀ ಮತ್ತು ಬಿಸ್ಕೆಟ್ ಕುಡ್ದು ನಿಮಗೆ ಸಿಗ್ತೀನಿ. ಈಗ ಮತ್ತೆ ಗಾಡಿ ನಿಲ್ಲಿಸ ಮತ್ತೆ ಸೈಡಿಗೆ ಹಾಕಿ ಮತ್ತೆ ನಿಂತೀನಿ. ಯಾಕಂದ್ರೆ ಮತ್ತೆ ಇದಕ್ಕೆ ಬಂದಿದ್ದು, ಇದಕ್ಕೆ ಬಂದಾಗ
ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಟು.
ನಿಂತೀನಿ. ಇದು ಒಂಥರ ಒಳ್ಳೆಯ ಎಕ್ಸ್ಪೀರಿಯೆನ್ಸ್. ಯಾಕಂದ್ರೆ ಇದು ಎಲ್ಲಿ ಕೂಡ ಇಂಥ ಸ್ವಾತಂತ್ರ್ಯ ಸಿಗಲ್ಲ. ಎರಡೆರಡು ಸಲ ಹುಚ್ಚು ಒಯ್ಯೋಕ್ಕಾಗಲಿ ಏನಾಗಲಿ ಸಿಗಲ್ಲ. ಆದರೆ ಐತಲ್ಲ ಇಲ್ಲಿ ನಾವು ಒಂದೇ ಟ್ರಾವೆಲಿಂಗ್ ಮಾಡ್ತೀವಿ ಅಂದ್ರೆ ನಮ್ಮ ಬೈಕ್ ಮೇಲೆ ನಾವು ರೈಡಿಂಗ್ ಮಾಡ್ತೀವಿ ಅಂದ್ರೆ ಭಾಳ ಕೆಟ್ಟ ಎಕ್ಸ್ಪೀರಿಯೆನ್ಸ್ ಇದು. ಒಂಥರ ಸ್ವಾತಂತ್ರ್ಯ. ನಾವು ಪ್ಲೇನ್ದಾಗ ಕುಂತಾಗೂ ಅಷ್ಟು ಇರಲ್ಲ ಅನ್ಸುತ್ತೆ. ಮತ್ತು ರೈಲ್ವೆದಾಗ ನೋಡ್ರಿ ಅಲ್ಲಿ ಗೊಬ್ಬ ನಾರ್ತಿರ್ತೈತಿ, ಆದ್ರೆ ಹುಚ್ಚು ಒಯ್ಯಕ್ಕೆ ಬರಲ್ಲ, ಹುಚ್ಚಿ ಹುಚ್ಚಿನ ಬರಲ್ಲ. ಆದ್ರೆ ಏನಿಲ್ಲ ಇಲ್ಲಿ ಮಾತ್ರ ಭಾಳ ಕೆಟ್ಟ ಸ್ವಾತಂತ್ರ್ಯ ಐತಿ. ಇದು ರೈಡಿಂಗ್ ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಗೊತ್ತಿರ್ತೈತಿ.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್. ಮಾರ್ನಾಥ್ ಡೈನಾಸರ್.
ಕೆರೂರು ರೋಡ್ ಐತಿ. ಇನ್ನು ಒನ್ ಇನ್ನೂ ದೀಡ್ ತಾಸು ಐತಿ ಜರ್ನಿ. ಇವತ್ತು ಮಳೆ ಇಲ್ಲ ಅಂತೇಳಿ ನಮಗೆ ಇಲ್ಲ ಜಾಕೆಟ್ ತಗೋವಂತ ಮತ್ತು ಬ್ಯಾಗ್ ಒಳಗೆ ತುಂಬುವಂಥ ಅವಶ್ಯಕತೆ ಬಿದ್ದಿಲ್ಲ. ಮತ್ತು ಅದೇನ್ರ ಜಾಕೆಟ್ ಮಳೆ ಬಂದಿದ್ರು ಅಂತ ಈ ಜರ್ನಿ ತಪ್ಸೋಕೆ ಆಗ್ತಿದ್ದಿಲ್ಲ, ಜಾಕೆಟ್ ಹಾಕ್ಕೊಂಡ್ರೆ ಬರಬೇಕಾಗ್ತಿತ್ತು. ಯಾಕಂದ್ರೆ ಒಂದ್ಸಲ ಡಿಸೈಡ್ ಮಾಡಿದ ಮೇಲೆ ಬಗೆಹರಿತು, ಮಳೆ ಬರಲಿ ಗಾಳಿ ಬರಲಿ ಹೋಗ್ಬೇಕಂದ್ರೆ ಹೋಗ್ಬೇಕು ಮಾ ಅಂತಾರ. ವೆದರ್ ಮಾತ್ರ ಸೂಪರ್ ಐತಿ, ಚಲೋ ಐತಿ. ವೆದರ್ ಕೋಲ್ಡು ಐತಿ, ಈ ಕಡೆ ಐತ್ಲ ಬಿಸಿಲು ಐತಿ, ಎಲ್ಲ ಐತಿ. ಮಳೆ ಒಂದಿಲ್ಲ ಚಲೋ ಆಗೈತಿ. ಇಲ್ಲಾಂದ್ರೆ ನನಗೆ ಮಳೆ ಒಳಗೆ ಹೊಡೆಯೋದಂತರ ಸಾಹಸಮಯ, ಅದು ಕೂಡ ಅಡ್ವೆಂಚರ್ ಟ್ರಾವೆಲಿಂಗ್ ಆಗ್ತಿತ್ತು. ಅದಿಲ್ಲ ಚಲೋ ಆತು. ಓಕೆ, ಈಗ ಮತ್ತೆ ಹಂಗೆ ಹೋಗೊಂಬರ್ರಿ, ಮತ್ತೆ ಸಿಗ್ತೀನಿ ನಿಮಗೆ. ನೋಡ್ಬೋದು ಇದು ಒಂದು ಊರೈತಿ, ಈ ಊರು ಹೊಂಟೀವಿ. ಇಂಥ ಊರ, ಇಂಥ ನಗರ, ಪಟ್ಟಣ, ಹಳ್ಳಿಗಳು ಭಾಳಷ್ಟು ಸಿಕ್ಕು ಈ ರಸ್ತೆದಾಗ. ಇದು ಗುಳ್ಳೇದ ಗುಡ್ಡ ಅಂತೇಳಿ ಒಂದು ಊರೈತಿ, ಈ ಊರದ ಮೇಲೆ ಹೊಂಟೀವಿ ಈಗ. ಹಿಂಗೆ ಇಲ್ಲಿ ಗಾಡಿಯಾಗಿಂದ ಪೆಟ್ರೋಲ್ ಕೂಡ ಖಾಲಿ ಆಗೈತಿ, ಅದು ಪೆಟ್ರೋಲ್ ಅಷ್ಟು ಹಾಕಿಸ್ಬೇಕು. ಈ ಜರ್ನಿ ನಾವು ಇಲ್ಲಿಗೆ ಎಂಡ್ ಮಾಡ್ಬೋದು. ಯಾಕಂದ್ರೆ ಆಲ್ರೆಡಿ ನಾವು ನಮ್ಮ ಊರಿಗೆ ಬಂದು, ಅಂದ್ರೆ ನಮ್ಮ ಲೊಕೇಶನ್ಗೆ ಏನಿತ್ತಲ್ಲ ನಮ್ಮ ಬರ್ಬೇಕಂತೇಳಿ ಗುಡ್ರೊಳಗಿತ್ತು, ಆಲ್ರೆಡಿ ನಾವು ಗುಡ್ರಿಗೆ ಬಂದೀವಿ ಅಂತೇಳಿ ತಿಳ್ಕೊಂಬಿಡೋದು. ಯಾಕಂದ್ರೆ ನಾವು ಬಂದೀವಿ ಆಲ್ರೆಡಿ, ಈಗ ನಾ ಈಗ ಭಾಳಷ್ಟು ದೂರ ಇಲ್ಲ. ಇಲ್ಲಿ ನೋಡ್ಬೋದು ಅಕ್ಕಪಕ್ಕ ಹೆಂಗೆ ರೀತಿ ಹೊಲ, ಈ ರೀತಿ ಹಳ್ಳಿ ಒಂದು ಟೈಪ್ ಐತಿ. ಇದು ನೋಡೋಕೆ ಒಂಥರ ಸುಂದರ. ಅಲ್ಲಿ ಒಬ್ರು ನೋಡ್ಬೋದು ಈಗ ರೈತರ, ಇವರು ಐತಲ್ಲ ಹಿಂಗೆಲ್ಲ ಹುಲ್ಲೆಲ್ಲ ತೊಗೊಂಬರತ್ತಾರ. ಇದು ಕೂಡ ಒಂದು ನೋಡಾಕ ಖುಷಿ ಥರ ನಮ್ಗೆ. ಈಗ ಜರ್ನಿ ಒಳಗೆ ಬರೋತ್ತಾಗ ಹಳ್ಳಿಗಳು, ಗ್ರಾಮಗಳು ಮತ್ತು ಇದೇ ರೀತಿ ಎಲ್ಲ ಇರುವಂಥ ಒಳ್ಳೆ ಒಳ್ಳೆ ಸ್ಥಳಗಳು, ಪ್ರಾಣಿ ಪಕ್ಷಿ ಎಲ್ಲ ನೋಡ್ಕೊತ ಬಂದು ಮತ್ತು ಎಲ್ಲೆಲ್ಲಿ ಬೇಕು ಅಲ್ಲಿ ಬ್ರೇಕ್ ತೊಗೊಂಡು, ಅದಕ್ಕಾಗಿ ಈ ವಿಡಿಯೋನ ತಾವೆಲ್ಲರೂ ಎಂಜಾಯ್ ಮಾಡಿರಿ ಅಂತ ಅನ್ಕೋತೀನಿ. ತಮ್ಮೆಲ್ಲರಿಗೂ ಮತ್ತೊಂದು ವಿಶೇಷವಾದ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye.